ಚಿಕ್ಕಬಳ್ಳಾಪುರ ಲೋಕ ಅಖಾಡಕ್ಕೆ ತಮ್ಮ ಹೆಸರು ಕೇಳಿಬಂದಿದ್ದ ವಿಚಾರವಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿರುವ ct ravi, ನನ್ನನ್ನ ಚಿಕ್ಕಬಳ್ಳಾಪುರದಲ್ಲಿ ನಿಲ್ಲಿ ಅಂತ ಕೇಳಿದ್ರು, ಆದ್ರೆ ನಾನು ನಿಲ್ಲಲ್ಲ ಅಂತ ಹೇಳಿದ್ದೆ, ಹಾಗಾಗಿ ಆ ಪ್ರಶ್ನೆಯೇ ಬರಲ್ಲ ಅಂತ ಹೇಳಿದ್ದಾರೆ. ಇನ್ನು ಸ್ಥಳೀಯರನ್ನ ಆರಿಸಿ ಅಂತ ಹೈಕಮಾಂಡ್ಗೆ ನಾನು ಹೇಳಿದ್ದೆ. ಸುಧಾಕರ್ ಹಾಗೂ ಅಲೋಕ್ ವಿಶ್ವನಾಥ್ ಸೇರಿದಂತೆ ಅನೇಕರು ಇದ್ರು, ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕು ಅಂತ ತಿಳಿಸಿದ್ದಾರೆ.
ಫಸ್ಟ್ ಆಫ್ ಆಲ್, ನನ್ನನ್ನು ಚಿಕ್ಕಬಳ್ಳಾಪುರದಲ್ಲಿ ಯಾಕೆ ನಿಲ್ಲಬಾರ್ದು ಅಂತ ಕೇಳಿದಾಗ ನಾನು ನಿಲ್ಲೋದಿಲ್ಲ ಅಂತ ಹೇಳಿದೆ. ಹಾಗಾಗಿ ಅದು ಪ್ರಶ್ನೆಯೇ ಬರೋದಿಲ್ಲ. ಅಲ್ಲಿರೋರಲ್ಲೇ ಒಬ್ಬರನ್ನ ಆರಿಸಿ ಅಂತ ಅನ್ನೋವಂಥ ಸಲಹೆಯನ್ನು ಕೊಟ್ಟಿದ್ದೆ, ಯಾರನ್ನು ಮಾಡಬೇಕು ಅನ್ನೋದನ್ನು. ಅಲ್ಲಿ ಸುಧಾಕರ್ ಅವರ ಹೆಸರಿತ್ತು, ಅಲೋಕ್ ವಿಶ್ವನಾಥ್ ಅವರ ಹೆಸರಿತ್ತು, ಹೀಗೆ ಇನ್ನೊಂದೆರಡು ಹೆಸರುಗಳಿತ್ತು. ಅದರಲ್ಲೇ ಒಬ್ಬರನ್ನ ಆರಿಸಿ ಅಂತ ಹೇಳಿದ್ವಿ. ಹಾಗಾಗಿ ನಾನಲ್ಲಿ ಆಕಾಂಕ್ಷಿಯೂ ಅಲ್ಲ. ನಮಗೆ ಈಗಿರೋ ಗುರಿ ರಾಜ್ಯದಲ್ಲಿ ಇನ್ನೊಂದು ಕ್ಷೇತ್ರ ಬಿಟ್ಟು ಉಳಿದಿದ್ದೆಲ್ಲವೂ ಕೂಡ ಎನ್ ಡಿ ಎದು ಟಿಕೆಟು ಅವರು ಜನತಾದಳ ಕ್ಲಿಯರ್ ಮಾಡಬೇಕು ಅವ್ರ ಪಕ್ಷದ್ದು. ನಾವು ನಮ್ಮ ಪಕ್ಷದ್ದು ಚಿತ್ರದುರ್ಗ ಒಂದು ಹೊರತುಪಡಿಸಿ ಇನ್ನೆಲ್ಲವನ್ನು ಕ್ಲಿಯರ್ ಮಾಡಿದ್ದೇವೆ. ಆದರೆ ನಾವೆಲ್ಲ ಕಡೆನೂ ಕೂಡ ನಮ್ಮ ನೀತಿ, ನಮ್ಮ ನೇತೃತ್ವವನ್ನು ಆಧರಿಸಿ ವೋಟ್ ಕೇಳ್ತೇವೆ ಅಂತ ಹೇಳಿದ್ವಿ. ನಮ್ಮ ನೇತೃತ್ವ ನರೇಂದ್ರ ಮೋದಿಯವರು, ನಮ್ಮ ನೀತಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ದೇಶ ಮೊದಲು ಅನ್ನುವ ತತ್ವ, ಬಡವರಿಗೆ ಬಲ ಕೊಡೋದು, ಸಾಮಾಜಿಕ ನ್ಯಾಯ, ಇದು ನಮ್ಮ ನೀತಿ. ಅದಕ್ಕೆ ಅನುಗುಣವಾಗಿ ನಾವು ಮತ ಕೇಳ್ತೇವೆ ಅಂತ ಹೇಳಿದ್ವಿ, ಅದನ್ನು ಕೇಳ್ತೇವೆ.